ಎಲ್ಲರೂ ನಮಸ್ಕಾರ ಟ್ರೈಲರ್ ತುಂಬ ಚೆನ್ನಾಗಿದೆ ಒಬ್ಬ ನಿರ್ದೇಶಕ ಸಿನಿಮಾ ಮಾಡ್ಬೇಕಾದ್ರೆ ಒಂದು ಪಾತ್ರಕ್ಕೆ ಯಾವ ಕಲಾವಿದರು ಬೇಕು ಏನು ಬೇಕು ಅಂತ ಅವನು ಕಲ್ಪನೆ ಮಾಡಿರ್ತಾನೆ ಅದಕ್ಕೆ ಪ್ರತಿಯೊಂದು ಒದಗಿಸ್ತಾರೆ ನಿರ್ಮಾಪಕರು ಒಬ್ಬ ನಿರ್ಮಾಪಕ ಹುಡುಕಬೇಕು ಇವತ್ತೇನಾಗಿದೆ ಅಂದರೆ ಚಿತ್ರರಂಗ ತುಂಬ ಮೊದಲು ಏನು ಆರು ಏಳು ವರ್ಷ ಹಿಂದೆ ಇತ್ತು ಥಿಯೇಟ್ರ್ ನಂಬಿ ನಾವು ಜೀವನ ಮಾಡ್ತಾಯಿದ್ದು ಥಿಯೇಟ್ರ್ ನಂಬಿ ಸಿನಿಮಾಗಳು ಮಾಡ್ತಾಯಿದ್ರು ಅದೇ ಪರಿಸ್ಥಿತಿಗೆ ಇತ್ತೀಚೆಗೆ ಬಂದ್ಬಿಟ್ಟಿದೆ ನಮಗೆ ಈ ಪ್ರೇಕ್ಷಕ ಬಂಧುಗಳು ಕೈ ಹಿಡಿಬೇಕು ರುದ್ರಗಳು ಕೂಡ ತುಂಬ ಚೆನ್ನಾಗಿದೆ ರಿಷಿನ ಯಾವ ರೀತಿ ನಾನು ಇಷ್ಟಪಟ್ಟಿದ್ದೆ ಅಂದರೆ ರಿಷಿನ ನಾನು ಅಬ್ಸರ್ವ್ ನೋಡಿದಾಗ ಈ ಹಿಂದಿಲಿ ಗೋವಿಂದ ಇದ್ದ ಗೊತ್ತಾ ಆ ಥರ ಒಂದು ಕಾಮಿಡಿ ಮಾಡ್ತಾರೆ ಸೀರಿಯಸ್ ಆಗ್ತಾರೆ ಫೈಟ್ ಮಾಡ್ತಾರೆ ಆ ಪಾತ್ರನ ನೋಡಿದ್ದೀನಿ ಇವತ್ತು ಲಕ್ಕಿ ಆ್ಯಂಡ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ಡಾಲಿಯವರು ರಿಲೀಸ್ ಮಾಡಿಕೊಟ್ಟಿದ್ದಾರೆ ದೊಡ್ಡ ಇಟ್ಟಾಗಲಿ ಒಳ್ಳೇದಾಗಲಿ ಚಿತ್ರಕ್ಕೆ ಒಳ್ಳೇದಾಗಲಿ ಸಾಮಾನ್ಯ ನಮ್ಮಲ್ಲಿ ಎಲ್ಲ ಬೆಳೆದಾದ್ಮೇಲೆ ಎಲ್ಲ ಬೇರೆ ಕಡೆ ಹೋಗ್ತಾರೆ ತಗಿಬೇಡ ಎಲ್ಲ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಇವತ್ತು ಏನು ಈ ಸಂಚಿತ್ ಸಿಂಗರು ಎಲ್ಲ ಇಲ್ಲಿಂದ ಬೆಳೆಸೋರು ಅವ್ರು ತೊಗೊಂಡೋಗಿ ಇಲ್ಲಿ ಮಾರ್ಕೊಂಬಿಟ್ಟವ್ರೆ ಅವ್ನು ಕನ್ನಡ ಸಿನಿಮಾ ಕೇಳಿದ್ರೆ ಎರಡೂವರೆ ಲಕ್ಷ ಕೇಳ್ತಾರೆ ಇದೇ ಬಾಂಬೆಯವರು ಏನು ಮಾಡ್ತಾರೆ ಹೇಳಿ ಸೋನು ನಿಗಮ್ಗೆ ಲಾ ಹಿಂದಿ ಹಾಡು ಹೇಳಿದ್ರೆ ನಲ್ವತ್ತೈವತ್ತು ಸಾವಿರ ಮೇಲೆ ಕೊಡೋಲ್ಲ ಯಾಕೆಂದ್ರೆ ಅವ್ರು ಜಾಸ್ತಿ ಓಡಿಸ್ಬಿಡ್ತಾರೆ ನಮ್ಮ ಲಂಗಲ ಇವರು ಇಲ್ಲಿ ಮಾಡ್ತಾರೆ ಇಲ್ಲೆಲ್ಲ ಕಷ್ಟ ಬಿಟ್ಟು ಗೆಲ್ಲಿಸ್ತಾರೆ ಅದೇ ಕನ್ನಡ ಸಿನಿಮಾಗೆ ಹೊರತಿ ಎರಡೂರು ಲಕ್ಷ ಹೇಳ್ತಾರೆ ಹಾಡಾಡೋಲ್ಲ ಈ ಥರ ಪರಿಸ್ಥಿತಿ ನಮ್ಮ ಚಿತ್ರರಂಗದಲ್ಲಿ ಇಲ್ಲಿ ಬೆಳೆದು ಹೋದವರು ಬೇರೆ ಥರ ಹೇಳ್ತಾರೆ ನಮ್ಮ ಸಿನಿಮಾ ನಮ್ಮ ಚಿತ್ರರಂಗ ಬೆಳೆದು ದಯವಿಟ್ಟು ನಂಬು ಮಾಡಬೇಡಿ ಚಿತ್ರರಂಗಕ್ಕೆ ಒಳ್ಳೇದು ಮಾಡಿ ನಿಮ್ಮನ್ನು ಇಲ್ಲಿ ಬೆಳೆಸಿ ಉಳಿಸಿಡ್ತಾರೆ ಒಬ್ಬ ನಿರ್ಮಾಪಕ ಕೊಳ್ಕೊಂಡ್ರೆ ಉದ್ಯಮ ಹೊಳಿದಿದೆ ನಮ್ಮ ಚಿತ್ರರಂಗ ಇವತ್ತೇನು ಬೇರೆ ಭಾಷೆ ಹೇಳೋದಿದೆ ಇವತ್ತು ಯಾರಿಗೂ ಕಾಂಪಿಟೇಷನ್ ನಮ್ಮ ಸಿನಿಮಾ ಬೆಳೀತದೆ ಚಿತ್ರರಂಗ ಬೆಳೆದಿದೆ ನಿಜವಾಲು ಮೊದಲು ಕಾಲದಲ್ಲಿ ಕನ್ನಡ ಚಿತ್ರರಂಗನ ಏನು ಅಂದ್ಕೊಡ್ತಿದ್ರು ಇವತ್ತು ಇಡೀ ಭಾರತೀಯ ಚಿತ್ರರಂಗ ನೋಡ್ತಾ ನೋಡ್ತಾಯಿದೆ ನಮ್ಮ ಚಿತ್ರರಂಗನ ನಿಜವಾಗ್ಲೂ ಖುಷಿ ಬಿಡಬೇಕು ನಾವೆಲ್ಲ ನಮ್ಮದೂ ಚೋತ್ಯ ಬಿಡಬೇಕು ಯೋಚನೆ ಚೋತ್ಯವರು ಚಿತ್ರರಂಗ ತುಂಬ ಒಳ್ಳೆಯದಾಗಲಿ ಆಲ್ ದೇಶ್ ಇಪ್ಪತ್ನಾಲ್ಕು ಬರ್ತಾಯಿದೆ ಎಲ್ಲರೂ ಒಳ್ಳೇದಾಗ್ತೀ ಚಿಡ್ತೀನಿ ಥ್ಯಾಂಕ್ ಯು